ಶ್ರೀಮದ್ ಭಗವದ್ಗೀತೆ ಮೊದಲನೆಯ ಅಧ್ಯಾಯ, ಅರ್ಜುನ ವಿಷಾದ ಯೋಗ. ಅತ್ರ ಶೂರ ಮಹೇಶ್ವಾಸ ಭೀಮಾರ್ಜುನ ಸಮಾಯುಧಿ ಯುಯುಧಾನೋ ವಿರಾಟಶ್ಚ ದ್ರುಪದಶ್ಚ ಮಹಾರಥಃ. ಇದು ಭಗವದ್ಗೀತೆಯ 4ನೇ ಶ್ಲೋಕವಾಗಿದೆ. ಹಿಂದಿನ ಶ್ಲೋಕದಲ್ಲಿ ಪಾಂಡವರ ಸೇನೆಯನ್ನು ಕುರಿತು ದ್ರೋಣಾಚಾರ್ಯರಿಗೆ ಹೇಳಿದ ದುರ್ಯೋಧನ ಈಗ ಆ ಸೇನೆಯಲ್ಲಿರುವ ಪ್ರಮುಖ ಯೋಧರನ್ನು ಹೆಸರಿಸಲು ಪ್ರಾರಂಭಿಸುತ್ತಾನೆ. ಈ ಶ್ಲೋಕದ ಅರ್ಥ ಹೀಗಿದೆ. ಅತ್ರ ಶೂರ, ಅಲ್ಲಿ ಶೂರರಾದ, ಮಹೇಶ್ವಾಸಾಹ ದೊಡ್ಡ ಬಿಲ್ಲುಗಾರರು ಇದ್ದಾರೆ. ಭೀಮಾರ್ಜುನ ಸಮಾಯುಧಿ, ಯುದ್ಧದಲ್ಲಿ ಭೀಮ ಮತ್ತು ಅರ್ಜುನರಿಗೆ ಸಮಾನರಾದವರು ಇದ್ದಾರೆ. ಯೂಧಾನಃ ವಿರಾಟಶ್ಚ, ಯೂಧಾನ ಮತ್ತು ವಿರಾಟನೂ ಸಹ. ದ್ರುಪದಶ್ಚ ಮಹಾರಥಃ, ಮತ್ತು ಮಹಾರಥನಾದ ದ್ರುಪದನೂ ಇದ್ದಾನೆ. ದುರ್ಯೋಧನನು ದ್ರೋಣಾಚಾರ್ಯರಿಗೆ ಹೇಳುತ್ತಾನೆ, ಈ ಪಾಂಡವರ ಸೇನೆಯಲ್ಲಿ ಶೂರರಾದ ಮಹಾಧನುರ್ಧಾರಿಗಳಾದ ಯೋಧರಿದ್ದಾರೆ. ಅವರು ಯುದ್ಧದಲ್ಲಿ ಭೀಮ ಮತ್ತು ಅರ್ಜುನರಿಗೆ ಸಮಾನರಾದವರು. ಯುಯುಧಾನ, ವಿರಾಟ ಮತ್ತು ಮಹಾರಥನಾದ ದ್ರುಪದನೂ ಸಹ ಅಲ್ಲಿದ್ದಾರೆ. ಈ ಶ್ಲೋಕದಲ್ಲಿ ದುರ್ಯೋಧನನು ಪಾಂಡವರ ಸೈನ್ಯದಲ್ಲಿರುವ ಪ್ರಮುಖ ಸೇನಾ ನಾಯಕರ ಪಟ್ಟಿಯನ್ನು ನೀಡಲು ಪ್ರಾರಂಭಿಸುತ್ತಾನೆ. ಅವನು ಅವರನ್ನು ಕೇವಲ ಹೆಸರಿಸುವುದಲ್ಲದೆ ಅವರ ಸಾಮರ್ಥ್ಯಗಳನ್ನು ಮಹೇಶ್ವಾಸ ಮತ್ತು ಭೀಮಾರ್ಜುನ ಸಮಾಯುಧಿ ಎಂದು ವರ್ಣಿಸುವ ಮೂಲಕ ಪಾಂಡವರ ಬಲದ ಬಗ್ಗೆ ತನಗಿರುವ ಅರಿವು ಮತ್ತು ಆತಂಕವನ್ನು ಸೂಚಿಸುತ್ತಾನೆ. ಇದು ದುರ್ಯೋಧನನ ಮನಸ್ಸಿನಲ್ಲಿರುವ ಭೀತಿಯ ಪ್ರತಿಬಿಂಬವಾಗಿದೆ. ಮುಂದಿನ ಶ್ಲೋಕಗಳಲ್ಲಿ ಅವನು ಇದೇ ರೀತಿ ಇತರ ಪ್ರಮುಖ ಯೋಧರನ್ನು ಹೆಸರಿಸುತ್ತಾ ಹೋಗುತ್ತಾನೆ.